ನಮಸ್ಕಾರಗಳು. ನಮ್ಮ ಮನದ ಮೌನ ಶ್ರೇಣಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇವು ಕತೆಗಳಲ್ಲ, ಮನಸ್ಸಿನ ಗಾಢ ಭಾವನೆಗಳನ್ನು ಸ್ಪರ್ಶಿಸುವ, ಹೃದಯವನ್ನು ತೊಳಲಾಡಿಸುವ ಆತ್ಮಪರ ವಿಷಯಗಳು. ಪ್ರತಿಯೊಂದು ಕಥೆಯೂ ನಿಮ್ಮೊಳಗಿನ ಶಾಂತಿಯನ್ನು, ತಾಳ್ಮೆಯನ್ನು ಮತ್ತು ಪ್ರಜ್ಞೆಯ ದೀಪವನ್ನು ಹೊತ್ತಿ ಹೊಳೆಯಿಸಲು ರಚಿಸಲಾಗಿದೆ. ಈ ಪಯಣವು ChatGPT ಸಹಾಯದಿಂದ ಸಿದ್ಧವಾಗುತ್ತಿದೆ. ಬನ್ನಿ, ಮನಸ್ಸನ್ನು ಮೌನದಲ್ಲಿ ಮಿಂದೇಳಿಸೋ ಈ ಪಯಣದಲ್ಲಿ ಸೇರೋಣ. ಮನದ ಮೌನ ಕಥೆ ನಾಲ್ಕು, ಮಾತಿಲ್ಲದ ನಂಟು. ಒಂದು ಹಳೆಯ ಊರಿನ ಮಿಡಿದ ಮನೆಯಲ್ಲಿ ವಾಸವಾಗಿದ್ದರು ರಂಗಯ್ಯ ಅಜ್ಜ ಮತ್ತು ಮೊಮ್ಮಗಳು ಶ್ರುತಿಕೆ. ಅಜ್ಜ ಶಾಂತ ಸ್ವಭಾವದವರು, ಕೇಳುವುದು ನಿಧಾನ. ಶ್ರುತಿಕೆ ಅವಳು ಮಾತನಾಡುವುದು ಕಡಿಮೆ, ಅರ್ಥ ಮಾಡಿಕೊಳ್ಳುವುದು ಹೆಚ್ಚು. ಅವರ ಮನೆ ಅರ್ಥಪೂರ್ಣ ಮೌನದ ಆಲಯ. ಪ್ರತಿದಿನ ಅಜ್ಜನ ಸ್ನೇಹದೊಬ್ಬರು ಎಂದರೆ ಶ್ರುತಿಕೆ. ಬಟ್ಟೆ ಮುರಿದು ಕೊಟ್ಟರೂ ಅವಳು ಸಿಟ್ಟು ಮಾಡಲ್ಲ. ಅವಳು ಗಂಭೀರವಾಗಿ ಇದ್ದರೂ ಅಜ್ಜ ಚಹಾ ಕೊಡುತ್ತಾರೆ. ಒಂದೇ ನಗೆಯಲ್ಲಿ ಎಲ್ಲವೂ ಹೇಳಿಬಿಡುತ್ತಾರೆ. ಇವರ ನಡುವೆ ನಡೆಯುವ ಸಂವಾದ ಮಾತಿಲ್ಲದ ಮೌನದ ಭಾಷೆ. ಒಂದು ದಿನ ಶಾಲೆಯಿಂದ ಮನೆಗೆ ಬರುತ್ತಿದ್ದ ಶ್ರುತಿಕೆ ಗೆಳತಿಯೊಬ್ಬಳಿಗೆ ಹೇಳಿದಳು, ನಾನೇನು ಅಜ್ಜನ ಜೊತೆ ತುಂಬಾ ಮಾತನಾಡಲ್ಲ, ಆದರೆ ಅವರ ಮೇಲೆ ನಂಬಿಕೆ ತುಂಬಾ ಇದೆ. ಅವಳ ಗೆಳತಿ ಕೇಳಿದಳು, ಆದ್ರೆ ಅಜ್ಜನಿಗೆ ನೀನು ಇಷ್ಟ ಅಂತ ಗೊತ್ತಾಗುತ್ತಾ? ಶ್ರುತಿಕೆ ನಗುತ್ತಾ ಹೇಳಿದಳು, ಅವರ ಕಣ್ಣಲ್ಲಿ ನನಗೆ ಮಾತು ಕೇಳಿಸುತ್ತವೆ. ಅದು ಮಾತಿಲ್ಲದ ನಂಟು, ಆದರೆ ಹೃದಯ ತುಂಬಿದ ನಂಟು. ಭಾವನೆ ಮಾತಿಲ್ಲದ ಸಂಬಂಧಗಳು ಕೆಲವೊಮ್ಮೆ ತೊಡಕು ಎನಿಸಬಹುದು. ಆದರೆ ನಿಜವಾದ ಪ್ರೀತಿ, ಕಾಳಜಿ, ನಂಬಿಕೆ ಇವೆಲ್ಲವನ್ನೂ ಮೌನವೇ ಹೇಳಬಲ್ಲದು. ಮೌನ ಶಬ್ದವಿಲ್ಲದ ಬಿಂದುವಿನಲ್ಲಿ ಆರಂಭವಾಗಿ ಹೃದಯದ ತೊಟ್ಟಿಲಿನಲ್ಲಿ ತೂಗುತ್ತದೆ. ಚಾನೆಲ್ Subscribe ಮಾಡಿ, ಮತ್ತಷ್ಟು ಕಥೆಗಳು ಕೇಳೋಣ. ಈ ಕಥೆ ನಿಮಗೆ ಹೇಗಿತ್ತು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಇಷ್ಟವಾಯಿತೆಂದರೆ ದಯವಿಟ್ಟು ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. Powered by ChatGPT. ಧನ್ಯವಾದಗಳು.